Vijayendra ಪಟಾಲಂ ಪೀಸ್ ಪೀಸ್, B S Y ಮಗ ವರ್ಸಸ್ ಬಾಂಬೆ ಟೀಮ್ ಫೈಟ್. ಸಿಡಿದೆದ್ದಿದ್ದೇಕೆ ಗೊತ್ತಾ ಡಾಕ್ಟರ್ K Sudhakar? ಅಪ್ಪನ ಹೆಸರು ಮಗನ ದರ್ಬಾರು, ಹಿರಿಯ ನಾಯಕರ ಮೇಲೆ ಬಿಟ್ಟಿ ಪೌರುಷ, ತಮ್ಮ ಏಳಿಗೆಗಾಗಿ ಪಕ್ಷದ ಪ್ರಭಾವಿ ನಾಯಕರನ್ನ ಹೊಸಕಿ ಹಾಕೋ ಹುನ್ನಾರ. ಇದು ರಾಜ್ಯ BJP ಯಲ್ಲಿ BY Vijayendra ಅವರ ಪ್ರತಾಪ, ಪವರು ಮತ್ತು ಪೌರುಷ. ಆದ್ರೆ ಈ ಆಟ ಇನ್ಮೇಲೆ ನಡೆಯಲ್ಲ. ವೃತ್ತ ಪರದಾಯ್ತು, ಗೀಟು ಎಳೆದಾಯ್ತು. BY Vijayendra ಪ್ಲಾನು ನಡೆಯಲ್ಲ, ಪವರು ನಡೆಯಲ್ಲ. BJP ಯಲ್ಲಿರೋ ಬಾಂಬೆ ಟೀಮ್ ಅಂತದ್ದೊಂದು ಕೆಡ್ಡವನ್ನ ವಿಜಯೇಂದ್ರಗೆ ತೋಡಿಯಾಗಿದೆ. ಈಗ vijayendra ಕೆಳಕ್ಕೆ ಬಿದ್ರೆ ರಾಜ್ಯ BJP ಯಲ್ಲಿ ಆಳಿಗೊಂದು ಏಟು ಫಿಕ್ಸು. ಜೊತೆಗೆ vijayendra ಪೊಲಿಟಿಕಲ್ ಜರ್ನಿಗೆ ಫುಲ್ ಸ್ಟಾಪ್ ಬೀಳೋದು ಗ್ಯಾರಂಟಿ ಅನ್ನೋ ಮಾತುಗಳು ಕೇಳಿ ಬರ್ತೇವೆ. ಹಾಗಾದ್ರೆ Chikkaballapur ದಲ್ಲಿ ಸಿಡಿದೆದ್ದಿದ್ದೇಕೆ ಗೊತ್ತಾ ಸಂಸದ ಡಾಕ್ಟರ್ K Sudhakar? ಅದನ್ನ ಡೀಟೇಲ್ ಆಗಿ ತೋರಿಸ್ತೇವೆ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಅಲ್ಪನಿಗೆ ಅಧಿಕಾರ ಸಿಕ್ಕರೆ ಆಕಾಶಕ್ಕೆ ಏಣಿ ಹಾಕೋಕೆ ಯತ್ನಿಸ್ತಾರಂತೆ. ಹಾಗಾಗಿದೆ BJP ರಾಜ್ಯಾಧ್ಯಕ್ಷ BY Vijayendra ಅವರ ನಡೆ. ಅಪ್ಪನ ಕೃಪಾಶೀರ್ವಾದದಿಂದ ಅಧಿಕಾರ ಸಿಕ್ಕಿದ್ರು ಅದೇನೋ ತಮ್ಮ ತಾಕತ್ತು, ತಮ್ಮ ಪವರು ಮತ್ತು ತಮ್ಮ ವರ್ಚಸ್ಸನ್ನ ನೋಡಿ ಹೈಕಮಾಂಡ್ ತಮಗೆ ರಾಜ್ಯಾಧ್ಯಕ್ಷ ಕುರ್ಚಿ ಕೊಟ್ಟಿದೆ ಅನ್ನೋ ರೇಂಜ್ಗೆ ಜಂಬ ಕೊಚ್ಕೊಂತಿದ್ರು. ಆದ್ರೆ ಇದು ಇಷ್ಟಕ್ಕೆ ನಿಲ್ಲಲಿಲ್ಲ. yatnal, ರಮೇಶ್ ಜಾರಕಿಹೊಳಿ, ಸಿಟಿ ರವಿ, ಪ್ರತಾಪ್ ಸಿಂಹ ಮತ್ತು ಶ್ರೀರಾಮುಲು ಅವರಂತ ಘಟಾನುಘಟಿ ನಾಯಕರನ್ನೇ ತುಳಿದು ಇಲ್ಲವೇ ಉಸುಕಿ ಹಾಕಿ ಪಕ್ಷದಲ್ಲಿ ಶಾರ್ಟ್ ಕಟ್ ಅಲ್ಲಿ ಸಿಎಂ ಆಗೋ ಮಹದಾಸೆಯನ್ನ BY Vijayendra ಕಾಣ್ತಿದ್ದಾರೆ. ಹೀಗಾಗಿನೇ BY Vijayendra ವಿರುದ್ಧ ರಾಜ್ಯ BJP ಯಲ್ಲಿ ಸಿಟ್ಟು, ಸೇಡು ಮತ್ತು ಆಕ್ರೋಶ ಮಡುಗಟ್ಟಿತ್ತು. ಜೊತೆಗೆ ಈಗಾಗಲೇ BY Vijayendra ಅವರ ವಿರುದ್ಧ ಈ ಎಲ್ಲಾ ನಾಯಕರು ಕತ್ತಿ ಮಸೆಯುತ್ತಿದ್ದಾರೆ. BY Vijayendra ಅವರನ್ನ ಹೇಗಾದ್ರೂ ಮಾಡಿ ರಾಜ್ಯಾಧ್ಯಕ್ಷ ಕುರ್ಚಿಯಿಂದ ಇಳಿಸಲೇಬೇಕು ಅಂತೇಳಿ ಪಣ ತೊಟ್ಟಿದ್ದಾರೆ. ಪರಿಸ್ಥಿತಿ ಹೀಗಿರುವಾಗಲೇ ಇದೀಗ Chikkaballapur ಸಂಸದ ಡಾಕ್ಟರ್ K Sudhakar ಅವರು ಬಹಿರಂಗವಾಗಿಯೇ vijayendra ವಿರುದ್ಧ ಸಿಡಿದಿದ್ದು, Chikkaballapur ಜಿಲ್ಲಾಧ್ಯಕ್ಷರ ನೇಮಕದಲ್ಲಿ ರಾಜ್ಯಾಧ್ಯಕ್ಷ BY Vijayendra ಅವರು ಏಕಪಕ್ಷೀಯ ನಿರ್ಧಾರ ಕೈಗೊಂಡಿದ್ದಾರೆ ಅಂತೇಳಿ ಗುಡುಗಿದ್ದಾರೆ. Chikkaballapur ಸಂಸದ ಡಾಕ್ಟರ್ K Sudhakar ಅವರು vijayendra ನಡೆಯನ್ನ ಕಟುವಾಗಿ ಟೀಕಿಸಿದ್ದಾರೆ. ಅಲ್ಲದೆ congress ತೊರೆದು BJP ಸೇರಿದ ಬಳಿಕ ತಮ್ಮನ್ನ ನಡೆಸಿಕೊಳ್ಳುತ್ತಿರುವ ರೀತಿಗೆ ಬೇಸರ ವ್ಯಕ್ತಪಡಿಸಿದ್ದಾರೆ. ನಿಮ್ಮ ನಾಯಕತ್ವದಲ್ಲಿ ಕೋಲಾರ, Chikkaballapur ದಲ್ಲಿ ಒಂದು ಸೀಟು ಗೆಲ್ಲಿ ನೋಡೋಣ ಅಂತೇಳಿ ವಿಜಯೇಂದ್ರಗೆ ಬಹಿರಂಗವಾಗಿ ಸವಾಲ್ ಹಾಕಿದ್ದಾರೆ. ಹೌದು ವೀಕ್ಷಕರೇ, Chikkaballapur BJP ಜಿಲ್ಲಾಧ್ಯಕ್ಷರಾಗಿ ಸಂದೀಪ್ ಅವರನ್ನ ಆಯ್ಕೆ ಮಾಡಲಾಗಿದೆ. ಇದರಿಂದ ಸಿಡಿದೆದ್ದಿರುವ ಡಾಕ್ಟರ್ K Sudhakar ಅವರು ಇವತ್ತು ಬೆಂಗಳೂರಲ್ಲಿ ಸುದ್ದಿಗೋಷ್ಠಿ ನಡೆಸಿ ಬಹಿರಂಗವಾಗಿಯೇ vijayendra ವಿರುದ್ಧ ಗುಡುಗಿದ್ದಾರೆ. ತಮಗೆ ಬೇಕಾದವರಿಗೆ ಅಧ್ಯಕ್ಷ, ರಾಜ್ಯ ಕಾರ್ಯದರ್ಶಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿ, ರಾಜ್ಯ ಉಪಾಧ್ಯಕ್ಷ ಮಾಡಿಕೊಂಡಿದ್ದಾರೆ. ಇವತ್ತಿನ ರಾಜ್ಯಾಧ್ಯಕ್ಷ ಮಿಸ್ಟರ್ BY Vijayendra ಅವರ ಧೋರಣೆ ಬೇಸರ ತಂದಿದೆ ಅಂತೇಳಿ ಅಸಮಾಧಾನ ಹೊರಹಾಕಿದ್ದಾರೆ. BJP ಯನ್ನು ನಂಬಿ ಇಲ್ಲಿ ಆಂತರಿಕ ಪ್ರಜಾಪ್ರಭುತ್ವ, ಆರ್ ಎಸ್ ಎಸ್ ಆದರ್ಶ ಇದೆ ಅಂತೇಳಿ ಪಕ್ಷ ತತ್ವ ಸಿದ್ಧಾಂತ ಒಪ್ಪಿ Chikkaballapur ದಿಂದ ಸ್ಪರ್ಧೆ ಮಾಡಿದೆ. BJP ಗೆ ಮರಳು ಭೂಮಿ ಅಂತಿದ್ದ Chikkaballapur ದಲ್ಲಿ ನನ್ನ ರಾಜಕೀಯ ಭವಿಷ್ಯವನ್ನ ಒತ್ತೆ ಇಟ್ಟು BJP ಗೆ ಸೇರಿದ್ದೆ. ಬಿ ಎಸ್ ಯಡಿಯೂರಪ್ಪನವರನ್ನ ಸಿಎಂ ಮಾಡಬೇಕು ಅಂತೇಳಿ ಹದಿನೇಳು ಜನ BJP ಗೆ ಬಂದ್ವಿ. Yediyurappa ನವರು ರಾಜೀನಾಮೆ ಕೊಟ್ಟ ಮೇಲೆ ಬೊಮ್ಮಾಯಿ ಅವರ ಜೊತೆ ಕೂಡ ಅಷ್ಟೇ ವಿಶ್ವಾಸದಿಂದ ಕೆಲಸ ಮಾಡಿದ್ದೇವೆ. ಅಂತಿಮವಾಗಿ ನನಗೆ BJP ತತ್ವ ಸಿದ್ಧಾಂತ ಅಷ್ಟೇ ಮುಖ್ಯ. ಪಕ್ಷ ಏನು ಹೇಳಿದೆಯೋ ಅದನ್ನ ಮಾಡಿಕೊಂಡು ಬಂದಿದ್ದೇನೆ. ಒಂದು ಬಾರಿ ನನಗೆ Chikkaballapur ದಲ್ಲಿ ಆಘಾತ ಆಯ್ತು. ಇವತ್ತು ಪಕ್ಷ ಕಟ್ಟುತ್ತೇವೆ ಅಂತ ಹೊರಟಿದ್ದವರು ಟಾರ್ಗೆಟ್ ಮಾಡಿ ಎಷ್ಟು ಸೋಲಿಸುವಂತಹ ಪ್ರಯತ್ನ ಮಾಡಿದ್ರು ಅಂತ ಪರೋಕ್ಷವಾಗಿ vijayendra ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ.
ನಿಮ್ಮ ತಂದೆಯವ್ರ ಜೊತೆಗೂ ನಾವು ಇದೇ ರೀತಿ ಕೆಲಸ ಮಾಡಿದ್ವಿ. ಕೇವಲ ನಾವು ಬಸವರಾಜ ಬೊಮ್ಮಾಯಿ ಅವ್ರ ಜೊತೆ ಚೆನ್ನಾಗಿ ಕೆಲಸ ಮಾಡಿದೀವಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಮ್ಮ ಮೇಲೆ ದ್ವೇಷ. ಅವತ್ತು ನಿಮ್ಮ ತಂದೆಯವ್ರನ್ನ ಮುಖ್ಯಮಂತ್ರಿ ಮಾಡುವಾಗ ಇಲ್ಲೇ ನಮ್ಮ ಮನೆಗೆ ಎಷ್ಟಲ್ಲಿ ಬಂದ್ರಿ? ಏನೇನು ಭರವಸೆ ಕೊಟ್ರಿ ನನಗೆ? ನಡ್ಕೊಂಡಿದ್ದೀರಾ ನೀವು?
ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸಾಕಷ್ಟು ಆಪಾದನೆಗಳನ್ನು ಎದುರಿಸಬೇಕಾಯಿತು. ಇವತ್ತು BJP ಯಲ್ಲಿ ಸಂಘಟನಾ ಚುನಾವಣೆ ನಡೆಯುತ್ತಿದೆ. ವಂಶವಾದವಲ್ಲ, ಪಕ್ಷದಲ್ಲಿ ಪ್ರಜಾಪ್ರಭುತ್ವ ಇದೆ ಅಂತ ನಂಬಿದ್ದೇನೆ. ಎಷ್ಟೇ ಆಪಾದನೆ ಆಗಿದ್ರು ನಾವೆಲ್ಲರೂ ಒಂದೇ ಅಂತ ಕೆಲಸ ಮಾಡ್ಕೊಂಡು ಬಂದಿದ್ದೇವೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸ್ವಾಭಾವಿಕವಾಗಿ ಟಿಕೆಟ್ ನನಗೆ ಬರಬೇಕಿತ್ತು. ಪಕ್ಷ ಸಂಘಟನೆಗೆ ಪ್ರಾಮಾಣಿಕ ಪ್ರಯತ್ನ ನಾನ್ ಮಾಡಿದ್ದೇನೆ. ಇಂದು ಜಿಲ್ಲಾಧ್ಯಕ್ಷರ ನೇಮಕಾತಿ ಪ್ರಕ್ರಿಯೆ ಆರಂಭವಾಗಿದೆ. ಯಾವುದೇ ಚುನಾವಣೆ ಸಂವಿಧಾನ ಬದ್ಧವಾಗಿ ಆಗಬೇಕು, ಆಂತರಿಕ ಪ್ರಜಾಪ್ರಭುತ್ವ ಇರಬೇಕು. Chikkaballapur ದಲ್ಲಿ ಯಾವುದೇ ಚುನಾವಣೆ ಮಾಡಲಿಲ್ಲ. ಅನೇಕ ಜಿಲ್ಲೆಗಳಲ್ಲಿ ಇದೇ ರೀತಿಯಾಗಿದೆ, ಏಕಚಕ್ರಾಧಿಪತ್ಯ ರೀತಿಯಾಗಿದೆ. ನಿಮ್ಗೆ ಎಸ್ ಬಾಸ್ ಜಿ ಹುಜೂರ್ ಎನ್ನುವವರು ಬೇಕು ಅಂತೇಳಿ BY Vijayendra ವಿರುದ್ಧ ಸಂಸದ ಡಾಕ್ಟರ್ K Sudhakar ಕಿಡಿಕಾರಿದ್ದಾರೆ. ಯಾರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಜಾಯಮಾನವಿಲ್ಲ. ಇವರ ದರ್ಪ, ಇವರ ಅಹಂಕಾರ, ಇವರ ಹತ್ತಿರ ಸಾವಿರ ಕೋಟಿ ಇರಬಹುದು. ಇವರ ಹಿಂಬಾಲಕರು ನನ್ನ ಸೋಲಿಸಲು ಪ್ರಯತ್ನ ಪಟ್ರು. ಜಿಲ್ಲಾಧ್ಯಕ್ಷರ ವಿಚಾರಕ್ಕೆ ಸೌಜನ್ಯಕ್ಕೂ ನನ್ನ ಜೊತೆ ಚರ್ಚೆ ಮಾಡಿಲ್ಲ. ಫೋನ್ ಮಾಡಿದ್ರು ರೆಸ್ಪಾಂಡ್ ಮಾಡಲ್ಲ. ನಡ್ಡಾ ಅವರಿಗೆ ಮೆಸೇಜ್ ಹಾಕಿದ್ರೆ ಅಪಾಯಿಂಟ್ಮೆಂಟ್ ಕೊಡ್ತಾರೆ. ಆದ್ರೆ ಇವರು ಎರಡು ಮೂರು ಬಾರಿ ಅಪಾಯಿಂಟ್ಮೆಂಟ್ ಫಿಕ್ಸ್ ಮಾಡಿ ಕ್ಯಾನ್ಸಲ್ ಮಾಡಿದ್ದಾರೆ. ನಮ್ಮನ್ನ ತುಳಿಯಲು ರಾಜಕೀಯ ಸಮಾಧಿ ಮಾಡಲು ಹೊರಟಿದ್ದಾರಾ ಅಂತೇಳಿ BY Vijayendra ಅವರನ್ನ ಖಾರವಾಗಿಯೇ ಡಾಕ್ಟರ್ K Sudhakar ಪ್ರಶ್ನೆ ಮಾಡಿದ್ದಾರೆ. ಸಮಾಧಾನ ಇಲ್ಲ, ಇನ್ನೇನಿದ್ರು ಯುದ್ಧ. ನನ್ನ ಸಮಾಧಾನದ ದಿನ ಮುಗೀತು, ಇನ್ನೇನಿದ್ರು ಯುದ್ಧ. ಸಿಟಿ ರವಿ, ಬೊಮ್ಮಾಯಿ, ರಮೇಶ್ ಜಾರಕಿಹೊಳಿ ಅವರನ್ನ ಏನ್ ಮಾಡಿದ್ರಿ? ಅಂದು ರಮೇಶ್ ನಿಮಗೆ ಬಹಳ ಚೆನ್ನಾಗಿದ್ರು. BJP ಬಹಳ ಪ್ರಬಲವಾಗಿರುವ ಕಡೆ ನೀವು ರಾಜ್ಯಾಧ್ಯಕ್ಷರಾಗಿ ತಿಣ್ಕಾಡಿಕೊಂಡು ಗೆದ್ದಿದ್ದೀರಿ, ಅದು ಕೂಡ ಅಡ್ಜಸ್ಟ್ಮೆಂಟ್ ನಲ್ಲಿ. ಇನ್ನೊಬ್ಬರು ಅಭ್ಯರ್ಥಿ ಆಗಿರುತ್ತಿದ್ರೆ ಗೊತ್ತಿರುತ್ತಿತ್ತು. ನೀವು ಯಾರನ್ನ ನಂಬಿಕೊಂಡಿದ್ದೀರಿ ಅಂತ ಗೊತ್ತಿದೆ. ಅವರು ನಿಮಗೆ ರಿಯಲ್ ಎಸ್ಟೇಟ್ ನಲ್ಲಿ ಕಾಸನ್ನ ತಂದುಕೊಡಬಹುದು, ರಾಜಕೀಯ ಮಾಡಲಾಗಲ್ಲ. ನಾನು ಇದನ್ನೆಲ್ಲ Modi, Amit Shah, ಜೆ ಪಿ ನಡ್ಡಾ ಭೇಟಿ ಮಾಡಿ ಗಮನಕ್ಕೆ ತರ್ತೇನೆ, ನಿಮ್ಮ ವ್ಯವಹಾರವೆಲ್ಲ ಗಮನಕ್ಕೆ ತರುತ್ತೇನೆ ಅಂತೇಳಿ ಡಾಕ್ಟರ್ K Sudhakar ಕಿಡಿಕಾರಿದ್ದಾರೆ. ಪಕ್ಷ ತೊರೆಯುವ ಎಚ್ಚರಿಕೆ ನೀಡಿದ ಡಾಕ್ಟರ್ K Sudhakar, ಕೇವಲ ಬಸವರಾಜ ಬೊಮ್ಮಾಯಿ ಅವರ ಜೊತೆ ಚೆನ್ನಾಗಿ ಕೆಲಸ ಮಾಡಿದ್ದೇವೆ ಅಂತೇಳಿ ನಮ್ಮ ಮೇಲೆ ದ್ವೇಷನ. ವಿಜಯೇಂದ್ರ Yediyurappa ನವರ ಮಗ ಆಗಿರಬಹುದು, ಆದ್ರೆ ಇವರಿಗೆ ಹೋಲಿಕೆ ಮಾಡಲು ಸಾಧ್ಯವೇ ಇಲ್ಲ. ಇವರದ್ದು ದ್ವೇಷದ ರಾಜಕಾರಣ. ಇವರು ಈ ರೀತಿ ಮಾಡಿದ್ರೆ ನಮ್ಮ ರಾಜಕೀಯ ಅಳುವು ಉಳಿವಿನ ದೃಷ್ಟಿಯಿಂದ ನಿರ್ಧಾರ ಮಾಡಬೇಕಾಗುತ್ತೆ. ನಮಗೂ ರಾಜಕೀಯ ಶಕ್ತಿ ಇದೆ, ಲಾಭ ಎಲ್ಲ ಒಳಗಿದೆ, ಯಾವಾಗ ವಿಸ್ಫೋಟವಾಗುತ್ತೋ ಗೊತ್ತಿಲ್ಲ ಅಂತೇಳಿ ಪರೋಕ್ಷವಾಗಿ ಪಕ್ಷ ತೊರೆಯುವ ಎಚ್ಚರಿಕೆ ನೀಡಿದ್ದಾರೆ.
ಬಹಳಷ್ಟು ನೋವನ್ನ ಪಟ್ಟಿದ್ದೀವಿ. ಆದರೆ ನಾವು ನಂಬಿರ್ತಕ್ಕಂಥ ಪಕ್ಷ, ರಾಷ್ಟ್ರೀಯ ನಾಯಕರುಗಳು, ಅವರಿಗೆ ತಿಳಿಸುವಂಥ ಕೆಲಸ ಮಾಡ್ತೀನಿ. ಇವರು ಇದೇ ರೀತಿ ನಮ್ಮನ್ನು ರಾಜಕೀಯವಾಗಿ ಸಮಾಧಿ ಮಾಡೋಕ್ಕೆ ಹೊರಟಿದ್ರೆ ನಾವು ಕೂಡ ರಾಜಕೀಯದ ನಮ್ಮ ಅಳಿವು ಉಳಿವಿನ ಪ್ರಶ್ನೆ ಆಗ್ತದೆ. ನಾವು ಮುಂದೆ ಏನು ತೀರ್ಮಾನ ತಗೋಬೇಕು ತಗೋಬೇಕು. ಆ ಮಟ್ಟಕ್ಕೆ ತಂದು ನನ್ನನ್ನು ಬಿಟ್ಟಿದ್ದಾರೆ.
ಪಕ್ಷವನ್ನ ಒಂದೇ ಸಲ ಮುಗಿಸಲು ಹೊರಟಿದ್ದಾರೆ. ಇವರ ಧೋರಣೆ, ಅಹಂಕಾರ, ಮನಸ್ಥಿತಿಗೆ ನನ್ನ ಧಿಕ್ಕಾರವಿದೆ. ಇವರ ಧೋರಣೆ ಬದಲಾಯಿಸಿ ಅಥವಾ ಇವರನ್ನೇ ಬದಲಾಯಿಸಿ ಅಂತೇಳಿ ವರಿಷ್ಠರಿಗೆ ಹೇಳುತ್ತೇವೆ. ಅನೇಕ ಸಂಸದರು ನನ್ನ ಜೊತೆ ಭಾವನೆ ಹಂಚಿಕೊಂಡಿದ್ದಾರೆ. ಅಧಿವೇಶನ ಪ್ರಾರಂಭವಾದ ಬಳಿಕ ನಾವು ಭೇಟಿ ಮಾಡುತ್ತೇವೆ. ಬಣಗಳಿಗೆ ನನಗೆ ಅನೇಕ ಬಾರಿ ಆಹ್ವಾನವಿತ್ತು, ಆದ್ರೆ ನಾನು ಹೋಗಿಲ್ಲ. ಹಾಗಂತ ಅವರು ಹೇಳುತ್ತಿರೋದು ಸರಿಯಿಲ್ಲ ಎಂದು ಹೇಳಲ್ಲ. ನಮ್ಮ ಡಿಸೆನ್ಸಿಯನ್ನ ಅವರು ವೀಕ್ನೆಸ್ ಅಂತ ತಿಳಿದುಕೊಂಡಿದ್ದಾರೆ. ನಮ್ಮ ಶಕ್ತಿ.
ಶಕ್ತಿಯನ್ನ ಮುಂದೆ ತೋರಿಸುತ್ತೇವೆ. ಎಲ್ಲ ನಾಯಕರ ಹತ್ತಿರ ಕೂಡ ಮಾತನಾಡಿದ್ದೇನೆ. ಕೆಲವರ ಹುಟ್ಟುಗುಣ ಸುಟ್ರು ಹೋಗಲ್ಲ ಅಂತಾರೆ. ಆ ಕ್ಯಾಟಗಿರಿಯವರು ಇವರು ಅಂತನ್ಸುತ್ತೆ. ಸಮಯ ಕೊಡದ ಇವರಿಂದ ಪಕ್ಷದ ಸಂಘಟನೆ ಸಾಧ್ಯ ಏನ್ರಿ ಅಂತೇಳಿ ಡಾಕ್ಟರ್ K Sudhakar ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಿಮ್ಗೆ ಗೊತ್ತಿರ್ಲಿ, BY Vijayendra ಅವರು ರಾಜಕೀಯವಾಗಿ ಬೆಳೆಯೋದಕ್ಕಾಗಿ ಈ ಹಿಂದೆ ಬಾಂಬೆ ಟೀಮ್ ನಲ್ಲಿ ಗುರುತಿಸಿಕೊಂಡಿದ್ದಂತ ನಾಯಕರನ್ನ ತುಳಿಯೋಕೆ ಯತ್ನಿಸುತ್ತಿದ್ದಾರೆ. ಅವರಲ್ಲಿ M T B Nagaraj, H Vishwanath, S T Somashekar, Shivaram Hebbar, Ramesh Jarkiholi, B C Patil ಇವರನ್ನೆಲ್ಲ ತುಳಿದದ್ದಾಯ್ತು. ಈಗ ಡಾಕ್ಟರ್ K Sudhakar ಅವರನ್ನ ತುಳಿಯೋಕೆ BY Vijayendra ಯತ್ನಿಸುತ್ತಿದ್ದಾರೆ. ಇದರಿಂದ ಬಾಂಬೆ ಟೀಮ್ vijayendra ಅವರ ವಿರುದ್ಧ ತಿರುಗಿ ಬಿದ್ದಿದೆ. ಅದೇ ರೀತಿ yatnal ಬಣ ತುಂಬಾ ಸ್ಟ್ರಾಂಗ್ ಆಗ್ತಿದೆ. ರಾಜ್ಯ BJPಯಲ್ಲಿ ಈ ಬೆಳವಣಿಗೆ vijayendra ಅವರ ರಾಜಕೀಯ ಭವಿಷ್ಯಕ್ಕೆ ಕೊಡಲಿ ಪೆಟ್ಟು ಕೊಡೋದಂತೂ ಗ್ಯಾರಂಟಿ. ಜೊತೆಗೆ ರಾಜ್ಯ BJPಯಲ್ಲಿ BY Vijayendra ಬೆಳೆದ್ರೆ ಪಕ್ಷದ ಭವಿಷ್ಯ ಮಣ್ಣು ಪಾಲಾಗುತ್ತೆ. ರಾಜ್ಯ BJPಯ ಹಿರಿಯ ನಾಯಕರ ರಾಜಕೀಯ ಸಮಾಧಿ ಆಗೋದಂತೂ ಗ್ಯಾರಂಟಿ ಅನ್ನೋ ಮಾತುಗಳು ಕೇಳಿ ಬರ್ತೇವೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡ್ಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.